ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಒಂದು ಸಾಮ್ರಾಜ್ಯವನ್ನು ಅಲುಗಾಡಿಸಿತು. ಅಂದರೆ ಒಂದು ಚಿಟಿಕೆ ಉಪ್ಪು ಒಂದು ಚಿಟಿಕೆ ಉಪ್ಪು ಒಂದು ಸಾಮ್ರಾಜ್ಯವನ್ನು ಅಲುಗಾಡಿಸಿತು ಅಂಥೇಳಿ ಉಪ್ಪಿನ ಸತ್ಯಾಗ್ರಹ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಯಾವುದು? ಉಪ್ಪಿನ ಸತ್ಯಾಗ್ರಹ ಅಂಥೇಳಿ. ಇದು ಈ ಒಂದು ಟಾಪಿಕ್ ಅಂತಂದ್ರೆ S D, F D, P C, P S I ಮತ್ತು ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಉಪ್ಪಿನ ಸತ್ಯಾಗ್ರಹ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರಿನಲ್ಲಿ ನಡೆದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಸಮ್ಮೇಳನವು ಗಾಂಧೀಜಿಯವರ ನೇತೃತ್ವದಲ್ಲಿ ಕಾನೂನು ಉಲ್ಲಂಘನೆ ಚಳವಳಿಯನ್ನು ಆರಂಭಿಸಲು ತೀರ್ಮಾನಿಸಲಾಗ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಡೆದಿರುವಂಥ ಲಾಹೋರ್ನಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಮ್ಮೇಳನವು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಮ್ಮೇಳನವು ಎಲ್ಲಿ ನಡೀತದಂದ್ರೆ ಲಾಹೋರ್ನಲ್ಲಿ ನಡೀತದೆ. ಈ ಒಂದು ಸಮ್ಮೇಳನದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಕಾನೂನು ಉಲ್ಲಂಘನೆ ಚಳವಳಿಯನ್ನು ಆರಂಭವನ್ನು ಮಾಡಲಾಗ್ತದೆ. ಬ್ರಿಟಿಷರ ಜನವಿರೋಧಿ ಕಾನೂನುಗಳೆಲ್ಲ ಉಲ್ಲಂಘಿಸುವುದು ಇದರ ಮುಖ್ಯ ಗುರಿಯಾಗಿತ್ತು. ಬ್ರಿಟಿಷರಿಗೆ ಬ್ರಿಟಿಷರು ಮಾಡ್ತಾ ಇರುವಂಥ ಜನವಿರೋಧಿ ಕಾನೂನುಗಳನ್ನು ಉಲ್ಲಂಘನೆ ಮಾಡುವಂಥದ್ದು ಈ ಒಂದು ಚಳವಳಿ ಚಳವಳಿಯ ಮುಖ್ಯ ಗುರಿಯಾಗಿತ್ತು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರವು ಉಪ್ಪಿನ ಮೇಲಿನ ತೆರಿಗೆಯನ್ನು ಇಮ್ಮಡಿಗೊಳಿಸು ಗೊಳಿಸುತ್ತಿದ್ದು ಗೊಳಿಸ್ತಾ ಇತ್ತು. ಇದು ಅಂತಂದ್ರೆ ಜನರೋಷಕ್ಕೆ ಜನರ ಆಕ್ರೋಶಕ್ಕೆ ಕಾರಣವಾಗ್ತದೆ. ಉಪ್ಪಿನ ಮೇಲಿನ ಅಂತಂದ್ರೆ ತೆರಿಗೆಯನ್ನು ಹೆಚ್ಚಿಗೆ ಮಾಡ್ತದೆ. ಹಾಗಾಗಿ ಈ ಒಂದು ತೆರಿಗೆಯನ್ನು ಹೆಚ್ಚಿಗೆ ಮಾಡಿರುವಂಥದ್ದು ನೋಡಿ ಬ್ರಿಟಿಷರ ವಿರುದ್ಧ ಅಂತಂದರೆ ಜನರು ಭಾಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಉಪ್ಪು ಎಲ್ಲರಿಗೂ ಅತಿ ಅಗತ್ಯವಾಗಿರುವಂತಹ ಕಾರಣ ಜನರನ್ನು ಹೋರಾಟದ ಕಡೆಗೆ ಸೆಳೆಯಲು ಉಪ್ಪನ್ನು ಹೋರಾಟದ ಆಯುಧವನ್ನಾಗಿಸು ಉಪ್ಪನ್ನು ಹೋರಾಟದ ಆಯುಧವನ್ನಾಗಿಸುವುದು ಸೂಕ್ತವೆಂದು ಗಾಂಧೀಜಿಗೆ ಮನವರಿಕೆ ಆಗ್ತದೆ. ಹಾಗಾಗಿ ಉಪ್ಪಿನ ಕಾನೂನನ್ನು, ಉಪ್ಪಿನ ಸತ್ಯಾಗ್ರಹವನ್ನು ಗಾಂಧೀಜಿಯವರು ಕೈಗೊಳ್ಳಲು ತೀರ್ಮಾನವನ್ನು ಮಾಡ್ತಾರೆ. ಉಪ್ಪು ಸತ್ಯಾಗ್ರಹವನ್ನು ಘೋಷಿಸಿದ ಗಾಂಧಿಯವರು ಹೀಗೆ ಹೇಳಿದರು: ಒಂದೋ ನಾನು ನನ್ನ ಗುರಿಯನ್ನು ಸಾಧಿಸಿ ಮರಳಿ ಬರುವೆನು, ಪರಾಜಯಗೊಂಡರೆ ನಾನು ನನ್ನ ಮೃತ ಶರೀರವನ್ನು ಸಮುದ್ರಕ್ಕೆ ಅರ್ಪಿಸುವೆನು ಎಂದು ಉಪ್ಪಿನ ಸತ್ಯಾಗ್ರಹವನ್ನು ಕೈಗೊಂಡು ಕೈಗೊಳ್ಳುವಂಥ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ ಅವರು. ಒಂದು, ನಾನು ನನ್ನ ಗುರಿಯನ್ನು ಸಾಧಿಸಿ ಮರಳಿ ಬರುವೆನು, ಪರಾಜಯಗೊಂಡರೆ ನಾನು ನನ್ನ ಮೃತ ಶರೀರವನ್ನು ಸಮುದ್ರಕ್ಕೆ ಅರ್ಪಿಸುವೆನು ಅಂಥೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ.
ಈ ಉಪ್ಪಿನ ಸತ್ಯಾಗ್ರಹವನ್ನು ದಂಡಿ ಸತ್ಯಾಗ್ರಹ ಅಂತ ಕೂಡ ಕರಿತೀವಿ ನಾವು. ಈ ದಂಡಿ ಸತ್ಯಾಗ್ರಹದಲ್ಲಿ ಎಪ್ಪತ್ತೆಂಟು ಮಂದಿ ಅನುಯಾಯಿಗಳೊಂದಿಗೆ ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ, ನೋಡ್ರಿ, ಸುಮಾರು ಎಪ್ಪತ್ತೆಂಟು ಮಂದಿ ಅನುಯಾಯಿಗಳೊಂದಿಗೆ ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ ಪ್ರಯಾಣವನ್ನು ಆರಂಭಿಸಿ ಮೂರುನೂರ ಎಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಕಾಲ್ನಡಿಗೆಯಲ್ಲಿ ಸಂಚರಿಸಿ ದಂಡಿ ಕಡಲ ತೀರಕ್ಕೆ ತಲುಪ್ತಾರೆ. ಎಲ್ಲಿ? ದಂಡಿ ಕಡಲ ತೀರಕ್ಕೆ ತಲುಪ್ತಾರೆ. ಅಲ್ಲಿ ಅಂತಂದ್ರೆ ಉಪ್ಪಿನ ಸತ್ಯಾಗ್ರಹವನ್ನು ಮಾಡ್ತಾರೆ. ಎಲ್ಲಿ? ದಂಡಿಯಲ್ಲಿ. ಸಾವಿರದ ಒಂಬೈನೂರ ಮೂವತ್ತು ಸಾವಿರದ ಒಂಬೈನೂರ ಮೂವತ್ತು ಏಪ್ರಿಲ್ ಆರರಂದು ಒಂದು ಹಿಡಿ ಉಪ್ಪನ್ನು ಸಂಗ್ರಹಿಸಿಕೊಂಡು ಗಾಂಧಿಯವರು ಕಾನೂನು ಉಲ್ಲಂಘನೆಯನ್ನು ಕಾಲು ಕಾನೂನು ಉಲ್ಲಂಘನೆ ಚಳವಳಿಗೆ ನಾಂದಿಯನ್ನು ಹಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತು ಏಪ್ರಿಲ್ ಆರರಂದು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಸಾವಿರದ ಒಂಬೈನೂರ ಮೂವತ್ತು ಏಪ್ರಿಲ್ ಆರರಂದು ಒಂದು ಹಿಡಿ ಉಪ್ಪನ್ನು ಸಂಗ್ರಹಿಸಿಕೊಂಡು ಗಾಂಧೀಜಿಯವರು ಅಂತಂದ್ರೆ ಕಾನೂನು ಉಲ್ಲಂಘನೆ ಚಳವಳಿಗೆ ನಾಂದಿಯನ್ನು ಹಾಡಿದರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಪ್ಪು ಕಾನೂನು ಉಲ್ಲಂಘನೆ, ಉಪ್ಪಿನ ಸತ್ಯಾಗ್ರಹ ಬಹಳಷ್ಟು ಫೇಮಸ್ ಆಗಿರುವಂಥ, ಬಹಳಷ್ಟು ಎಂತ ತೀವ್ರಗತವಾಗಿ ತೀವ್ರವಾಗಿರುವಂಥ ಒಂದು ಹೋರಾಟ ಆಗ್ತದೆ. ಯಾವುದು? ಉಪ್ಪು ಕಾನೂನು ಉಲ್ಲಂಘನೆ ಹೋರಾಟದ ಪ್ರತೀಕವಾಗಿರುವಂತೆ ನೋಡ್ತೀವಿ. ಉಪ್ಪಿನ ಸತ್ಯಾಗ್ರಹದಲ್ಲಿ ಸಿ ಕೃಷ್ಣ ನಾಯರ್, ಟೈಟಸ್ ಶಂಕರ್ ಎಳ್ಳು ಚತ್ತನ್ ಮತ್ತು ರಾಘವ್ ಪೋ ಪೋದುವಾಳರು ಉಪ್ಪು ಸತ್ಯಾಗ್ರಹದಲ್ಲಿ ಗಾಂಧೀಜಿಯವರಿಗೆ ಗಾಂಧೀಜಿಯವರೊಂದಿಗೆ ಭಾಗವಹಿಸಿದರು. ಕರ್ನಾಟಕದಿಂದ ಮೈಲಾರ್ ಮಹಾದೇವಪ್ಪ ಅವರು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಮೈಲಾರ್ ಮಹಾದೇವಪ್ಪ ಅವರು ಇವರಂತಂದ್ರೆ ಮಹಾತ್ಮ ಗಾಂಧಿಯ ಜೊತೆಗೆ ಈ ಒಂದು ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಭಾರತದಾದ್ಯಂತ ಕಾನೂನು ಉಲ್ಲಂಘನೆ ಚಳವಳಿ ವ್ಯಾಪಿಸಿತು. ಗಡಿನಾಡ ಗಾಂಧಿ ಎಂಬುದು ಗಡಿನಾಡ ಗಾಂಧಿ ಅಂಥೇಳಿ ಖಾನ್ ಅಬ್ದುಲ್ ಗಫಾರ್ ಖಾನನ್ನು ಕರೆಯಲಾಗ್ತದೆ. ಖಾನ್ ಅಬ್ದುಲ್ ಗಫಾರ್ ಖಾನ್ರ ನೇತೃತ್ವದಲ್ಲಿ ಭಾರತದ ವಾಯುವ್ಯ ಭಾಗದಲ್ಲಿ ಹೋರಾಟವನ್ನು ನಡೆಸಲಾಗ್ತದೆ. ಭಾರತದಾದ್ಯಂತ ಅಂತಂದ್ರೆ ಭಾರತ ಇಡೀ ಭಾರತ ತುಂಬ ಅಂತಂದ್ರೆ ಕಾನೂನು ಉಲ್ಲಂಘನೆ ಚಳವಳಿ ಆರಂಭ ಆಗ್ತದೆ. ಗಡಿನಾಡ ಗಾಂಧಿ ಎಂಬು ಎಂಬುದಾಗಿ ಹೆಸರು ಪಡೆದಂಥ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರ ನೇತೃತ್ವದಲ್ಲಿ ಭಾರತದ ವಾಯುವ್ಯ ಭಾಗದಲ್ಲಿ ಈ ಕಾನೂನು ಉಲ್ಲಂಘನೆ ಹೋರಾಟ ನಡೆಸಲಾಗ್ತದೆ. ಪ್ರಶ್ನೆ ಆಗ್ತದೆ ನೋಡ್ರಿ, ಗಡಿನಾಡ ಗಾಂಧಿ ಅಂತೇಳಿ ಯಾರನ್ನು ಕರೀತಾರಂತಂದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್ರವರನ್ನು ಕರೆಯಲಾಗ್ತದೆ. ಕೆ ಮಾಧವ್ ನಾಯರ್ ಕೆ ಮಾಧವನ್ ನಾಯರ್ ಹಾಗೂ ಇ ಮೊಯ್ದು ಮೌಲ್ವಿಯವರು ಕೇರಳದಲ್ಲಿ ಉಪ್ಪು ಸತ್ಯಾಗ್ರಹಕ್ಕೆ ಪ್ರಚಾರವಾದ ಪ್ರಚಾರಕ್ಕೆ ನೇತೃತ್ವವನ್ನು ನೀಡ್ತಾರೆ. ನೇತೃತ್ವವನ್ನು ನೀಡಿದಂಥ ಪ್ರಧಾನ ವ್ಯಕ್ತಿಗಳನ್ನು ಕರಿತೀವಿ. ಕಣ್ಣೂರು ಜಿಲ್ಲೆಯ ಪಯ್ಯನೂರು ಮತ್ತು ಕಲ್ಲಿಕೋಟೆಯು ಉಪ್ಪು ಸತ್ಯಾಗ್ರಹದ ಪ್ರಧಾನ ಕೇಂದ್ರಗಳಾಗಿದ್ದವು ಅಂತ ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಕಣ್ಣೂರು ಜಿಲ್ಲೆಯ ಪಯ್ಯನ್ನೂರು ಮತ್ತು ಕಲ್ಲಿಕೋಟೆಯ ಉಪ್ಪು ಸತ್ಯಾಗ್ರಹದ ಕಲ್ಲಿಕೋಟೆಯು ಉಪ್ಪು ಸತ್ಯಾಗ್ರಹದ ಪ್ರಧಾನ ಕೇಂದ್ರಗಳಾಗಿದ್ದವು.
ಪಯ್ಯನೂರಿನಲ್ಲಿ ಕೆ ಕೇಳಪ್ಪನವರ ನೇತೃತ್ವದಲ್ಲಿ ಉಪ್ಪಿನ ಕಾನೂನನ್ನು ಉಲ್ಲಂಘಿಸಲಾಗ್ತದೆ. ಕಲ್ಲಿಕೋಟೆಯಲ್ಲಿ ಕಲ್ಲಿಕೋಟೆಯಲ್ಲಿ ಉಪ್ಪಿನ ಸತ್ಯಾಗ್ರಹಕ್ಕೆ ನೇತೃತ್ವ ನೀಡಿದ ಮೊಹಮ್ಮದ್ ಅಬ್ದುಲ್ ರಹಿಮಾನ್ ಮತ್ತು ಪ್ರಿ ಪಿ ಕೃಷ್ಣ ಪಿಳ್ಳೆಯವರು ಪೊಲೀಸರ ಕ್ರೂರವಾದ ಹೊಡೆತದಿಂದ ಗಾಯಗೊಂಡರು. ಪೊಲೀಸರ ಕ್ರೂರವಾದ ಒಂದು ಹೊಡೆತದಿಂದ ಗಾಯಗೊಂಡರು ಅಂತೇಳಿ ನೋಡ್ತೀವಿ. ಉಪ್ಪು ಸತ್ಯಾಗ್ರಹವು ಕೇರಳೀಯರ ಮನದಾಳದಲ್ಲಿ ಸ್ವಾತಂತ್ರ್ಯ ಹೋರಾಟದ ಅಗ್ನಿಜ್ವಾಲೆಯಾಗಿ ಪ್ರಜ್ವಲಿಸುವಂತೆ ಮಾಡಿತ್ತು ಅಂತೇಳಿ ನೋಡ್ತೀವಿ ನಾವು. ನಾಗಾ ಜನತೆಯ ರಾಣಿ. ಭಾರತದ ಈಶಾನ್ಯ ಭಾಗದಲ್ಲಿರುವ ಮಣಿಪುರ್, ನಾಗಾಲ್ಯಾಂಡ್ ಎಂಬ ಪ್ರದೇಶಗಳಲ್ಲೂ ಕಾನೂನು ಉಲ್ಲಂಘನೆ ಚಳವಳಿಯು ನವಚೇತನವನ್ನು ತುಂಬಿತ್ತು. ಕೇವಲ ಹದಿಮೂರು ವರ್ಷದ ಪ್ರಾಯದ ರಾಣಿ ಗೈಡಿಲಿ ಅವರು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಕೇವಲ ಹದಿಮೂರು ವರ್ಷದ ಪ್ರಾಯದ ರಾಣಿ ಗೈಡಿಲಿಯು ರಾಷ್ಟ್ರೀಯ ಚಳವಳಿಯಿಂದ ಪ್ರಭಾವಿತಳಾಗಿ ಕಾನೂನು ಉಲ್ಲಂಘನಾ ಚಳವಳಿಯಲ್ಲಿ ಪಾಲುಗೊಂಡಿ ಪಾಲುಗೊಂಡಳು. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವಳು ವಹಿಸಿದ ಪಾತ್ರಕ್ಕೆ ಮೆಚ್ಚಿ ಅವಳನ್ನು ನಾಗಾ ಜನತೆಯ ರಾಣಿ ಎಂದು ಎಂಬುದಾಗಿ ನಾಗಾ ಜನತೆಯ ರಾಣಿ ಎಂಬುದಾಗಿ ಜವಾಹರ್ಲಾಲ್ ನೆಹರು ಅವರು ಕರೆದರು ಅಂತೇಳಿ ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಗೈಡಿಲಿಯವರು ರಾಷ್ಟ್ರೀಯ ಚಳವಳಿಗೆ ಬಹಳಷ್ಟು ಪ್ರಭಾವಿತಳಾಗ್ತಾಳೆ. ಕಾನೂನು ಉಲ್ಲಂಘನೆ ಚಳವಳಿಯಲ್ಲಿ ಪಾಲ್ಗೊಂಡಳು. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವಳು ವಹಿಸಿದ ಪಾತ್ರಕ್ಕೆ ಮೆಚ್ಚಿ ಅವಳನ್ನು ನಾಗಾ ಜನತೆಯ ರಾಣಿ ಎಂದು ಜವಾಹರ್ಲಾಲ್ ನೆಹರು ಕರೆದರು ಅಂತೇಳಿ ನೋಡ್ತೀವಿ. ಉಪ್ಪು ಸತ್ಯಾಗ್ರಹವನ್ನು ದಮನಿಸಲು ಬ್ರಿಟಿಷ್ ಸರ್ಕಾರವು ತೀರ್ಮಾನಿಸಿತು. ಗಾಂಧಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಮೊದಲಾದ ನೇತಾರರನ್ನು ಒಳಗೊಂಡಂತೆ ಸಾವಿರಾರು ಜನರು ಬ್ರಿಟಿಷರು ಸಾವಿರಾರು ಜನರನ್ನು ಬ್ರಿಟಿಷರು ಬಂಧಿಸಿದರು ಅಂತ ನೋಡ್ತೀವಿ. ಇನ್ನು ಗುರುಯಾ ಗುರುವಾಯೂರು ಸತ್ಯಾಗ್ರಹ. ಗಾಂಧೀಜಿಯವರ ಆಶಯವಾದ ಸಾಮಾಜಿಕ ಪುನರ್ನಿರ್ಮಾಣ ಕೂಡ ಸ್ವಾತಂತ್ರ್ಯ ಹೋರಾಟದ ಭಾಗವೇ ಆಗಿತ್ತು. ಸಾಮಾಜಿಕ ಸಮಾನತೆಯ ಸೃಷ್ಟಿ ಎಂಬ ಉದ್ದೇಶದೊಂದಿಗೆ ಆರಂಭಿಸಿದ ಅಸ್ಪೃಶ್ಯತಾ ನಿವಾರಣಾ ಆಂದೋಲನಗಳು, ಆರಾಧನಾ ಸ್ವಾತಂತ್ರ್ಯವನ್ನು ಗಳಿಸಲು ಮಾಡಿದ ಹೋರಾಟಗಳು ಸ್ವಾತಂತ್ರ್ಯ ಹೋರಾಟದ ಭಾಗಗಳ ಬದಲಾಗಿ ಭಾಗಗಳ ಭಾಗಗಳಾಗಿ ಬದಲಾದವು ಅಂತ ನೋಡ್ತೀವಿ. ಕೇರಳದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೆದ ಗುರುವಾಯೂರು ಸತ್ಯಾಗ್ರಹವು ಕೂಡ ಇಂತಹ ಹೋರಾಟಗಳಲ್ಲೊಂದಾಗಿದೆ. ಗುರುವಾಯೂರು ಗುರುವಾಯೂರು ದೇವಾಲಯದಲ್ಲಿ ಎಲ್ಲ ಹಿಂದೂಗಳಿಗೂ ಪ್ರವೇಶ ಅನುಮತಿ ನೀಡಬೇಕೆಂಬ ಗಾಂಧೀಜಿಯವರ ಬೇಡಿಕೆಯನ್ನು ದೇವಾಲಯದ ಆಡಳಿತ ಮೋಕ್ತಸ್ಥರಾದಂಥ ಸಾಮುದಿ ಸಾಮುದಿರಿಯು ತಿರಸ್ಕರಿಸ್ತಾ ತಿರಸ್ಕರಿಸಿತು ತಿರಸ್ಕಾರವನ್ನು ಮಾಡ್ತಾರೆ. ಇದಕ್ಕೆದುರಾಗಿ ಗುರುವಾಯೂರು ದೇವಾಲಯದ ಎದುರು ಗುರುವಾಯೂರು ದೇವಾಲಯದ ಎದುರು ಕೆ ಕೇಳಪ್ಪನವರು ನಿರಾಹಾರ ಸತ್ಯಾಗ್ರಹವನ್ನು ಆರಂಭಿಸಿದರು. ಪಿ ಕೃಷ್ಣ ಪಿಳ್ಳೆ ಮತ್ತು ಕೆ ಗೋಪಾಲನ್ ಇದಕ್ಕೆ ನೇತೃತ್ವವನ್ನು ನೀಡಿದರು. ಗಾಂಧಿಯವರ ಬೆಂಬಲದೊಂದಿಗೆ ಆರಂಭಿಸಿದ ಈ ಸತ್ಯಾಗ್ರಹವು ಎಲ್ಲ ಹಿಂದೂಗಳಿಗೂ ದೇವಾಲಯ ಪ್ರವೇಶನ ಪ್ರವೇಶಾನುಮತಿ ದೊರೆಯಲು ಕಾರಣವಾಗ್ತದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಪೂನಾ ಅಂಬೇಡ್ಕರ್ ಹಾಗೂ ಪೂನಾ ಒಪ್ಪಂದದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆದಿರಿ ಅಂತ ಹೇಳ್ತಾ ಧನ್ಯವಾದಗಳು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.